ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Preethi. Welcome to my YouTube channel. ಇವಾಗ ನಾವು kitchen make over ಹೇಗೆ ಮಾಡ್ತಿದ್ದೀವಿ ಅನ್ನೋ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಫಸ್ಟ್ ಹೇಗಿತ್ತು, ಆಮೇಲೆ ಹೇಗಾಗುತ್ತೆ ಅನ್ನೋ ವಿಡಿಯೋ ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಹೆಚ್ಚೆಚ್ಚು ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ. ಚೇಂಜ್ ಮಾಡ್ಕೊಳ್ಳೋಣ, ಸ್ವಲ್ಪ ಚೆನ್ನಾಗಿ ಕಾಣೋ ಥರ ಮಾಡೋಣ ಅಂತ ಹೇಳಿ ಚೇಂಜ್ ಮಾಡ್ತಾ ಇರೋದು. ಇದು ಫಸ್ಟ್ ಹೇಗಿತ್ತು ಮೇಕ್ ಓವರ್ ಮಾಡೋಕ್ಕೆ ಮುಂಚೆ ಅಂತ ವಿಡಿಯೋನ ತೋರಿಸ್ತಿರೋದು. ನಮ್ಮ ಕಿಚನಲ್ಲಿ ಕೆಳಗಡೆನೂ ಕೂಡ ಕಬೋರ್ಡ್ ಇರೋದ್ರಿಂದ ಅಷ್ಟು ಏನು ಅಸಹ್ಯವಾಗಿ ಕಾಣಲ್ಲ. ಸೊ ಜಾಸ್ತಿ ಏನು ಬೇಕಾಗಲ್ಲ ನನಗೆ ಮೇಕ್ ಓವರ್ ಮಾಡೋದಕ್ಕೆ, ಸ್ವಲ್ಪ ಅಷ್ಟೇ ನಾನು ಬದಲಾವಣೆನ ಮಾಡ್ತೀನಿ. ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ, kitchen make over ಮಾಡ್ತಿರೋ ವ್ಯಕ್ತಿ ಇವರೇ, ಮನೆಗೆ ಬಂದಿದ್ದಾರೆ, ಕರೆಸಿದ್ದೀವಿ ದುಡ್ಡು ಕೊಟ್ಟು. ಎಷ್ಟು ಸರ್ ನಿಮ್ಮದು ರೇಟು? ಸರ್ 4000 ರೂಪಾಯಿ ಅಂತೆ ಇದನ್ನ ಮಾಡ್ಕೊಡೋದಕ್ಕೆ. ಬನ್ನಿ ನಾವೇ ಮಾಡ್ಕೊಳ್ತೀವಿ. ಯಾರು ಮಾಡ್ತಾ ಇದ್ದಾರೆ, ಹೇಗೆ ಕಾಣಿಸುತ್ತೆ ಅಂತ. ಚಿನ್ನಮ್ಮ ಇಟ್ಕೋಬೇಕಾ? ಇದೆಲ್ಲ ಎತ್ತಿಡ್ಲಾ? ನಿಮ್ಮ ಮಗ ಎಲ್ಲ ಇದು ಮಾಡ್ಬಿಡ್ತಾನಲ್ಲ, ಎತ್ತಿಟ್ರೆ ರೂಮ್ಗೆ ಇಟ್ಬಿಟ್ಟು ಬಂದ್ಬಿಡ್ಲಾ? ಇದೆಲ್ಲ ತಗೊಂಡು ರೂಮ್ಗೆ ಇಟ್ಬಿಡೋಣ. ಇಲ್ಲೆಲ್ಲ ಅಂಟಿಸ್ಬೇಕಲ್ಲ, ಅದಕ್ಕೋಸ್ಕರ. ನೋಡೋಣ ಹೇಗೆ ಕಾಣುತ್ತೆ ಹಾಕಾದ್ಮೇಲೆ ಅಂತ. ಚೆನ್ನಾಗಿ ಕಾಣಿಸ್ತೈತೆ, ಬಟ್ ಗೊತ್ತಿಲ್ಲ. ಇದೆಲ್ಲ ತೆಗೆದು ಇದು ಮಾಡಬೇಕು. ಇದೆಲ್ಲ ಈ ಕಡೆಗೆ ಇಡ್ಲಾ? ಬೇಡಮ್ಮ, ಮುರ್ದಾಕ್ಬಿಟ್ಟಿಯಾ. ಕಟರ್ ಬೇಕಾಗಿತ್ತು ಅದನ್ನು ಇದು ಮಾಡೋದಕ್ಕೆ. ಮನೇಲಿತ್ತು, ಎಲ್ಲೋಯ್ತು ಅಂತ ಗೊತ್ತಿಲ್ಲ. ಅದನ್ನು ತರ್ಕೊಂಬರಕ್ಕೆ ಅಂತ ಹೋಗಿದ್ದಾರೆ. ಅಷ್ಟರಲ್ಲಿ ನಾನು ಇನ್ನೊಂದು ಸ್ವಲ್ಪ ಈ ಕಡೆ ಕ್ಲೀನ್ ಮಾಡಬೇಕು. ಸ್ವಲ್ಪ ಸೋಫಾ ತಗೊಂಡು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನಾನು ಕ್ಲೀನ್ ಮಾಡಲೇಬೇಕು, ಯಾಕೆಂದರೆ ಒಗ್ಗರಣೆ ಎಲ್ಲ ಹಾಕ್ತೀವಲ್ಲ, ಎಷ್ಟೇ ಡೈಲಿ ಕ್ಲೀನ್ ಮಾಡಿದ್ರು ಅದು ವೈಟ್ ಆಗಿರೋದ್ರಿಂದ ಜಾಸ್ತಿ ಕೊಳೆ ಆಗೇ ಆಗುತ್ತೆ. ಸೊ ಅಂಥದ್ದು ಇರಬೇಕಾದ್ರೆ ಅದೇನೂ ಆಗಲ್ಲ, ನೀರು ಹಾಕೊಂಡು ಹಾಗೆ ಸ್ವಲ್ಪ ಒರೆಸ್ಕೊಂಡ್ರೆ ಮುಗೀತು.
ಸ್ವಲ್ಪ ವಿಂಡೋ ಕ್ಲೀನ್ ಮಾಡಿಲ್ಲ, ಈಗ ವಿಂಡೋ ಕ್ಲೀನ್ ಮಾಡ್ಕೋತೀನಿ. ಸ್ವಲ್ಪ ಬಟ್ಟೆಗೇನೆ ಸೋಪ್ ಎಲ್ಲ ಹಚ್ಕೊಂಡು ಸ್ವಲ್ಪ ನೀರು ಮಾಡಿಕೊಂಡು ಒರೆಸ್ಕೊಂಡ್ರೆ ಈ ತುಂಬ ದಿನದ ಎಣ್ಣೆ ಜೆಟ್ ಥರ ಇರುತ್ತಲ್ಲ, ಧೂಳು ಧೂಳು ಏನಂತಾರೆ ಕಟ್ಕೊಂಡಿರುತ್ತಲ್ಲ, ಅದು ಬಂದ್ಬಿಡುತ್ತೆ ಆರಾಮಾಗಿ. ಈ ಥರ ಸೋಪ್ ಎಲ್ಲಿ ನೋಡಿ ಎಷ್ಟು ಗಲೀಜಾಗೋಯ್ತು ಆಲ್ರೆಡಿ. ಅದು ಕಿಟಕಿನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ಮತ್ತೆ ಸಿಗ್ತೀನಿ. ಅದನ್ನೆಲ್ಲ ಪೇಸ್ಟ್ ಮಾಡೋಕ್ಕೂ ಮುಂಚೆ ನಾವು ಫಸ್ಟ್ ಕ್ಲೀನ್ ಮಾಡ್ಕೊಂಬಿಟ್ರೆ ನೀಟಾಗಿ ಪೇಸ್ಟು ಆಗುತ್ತೆ. ಅದು ನಾವು ತೆಗೆದಾಗಲೂ ಕೂಡ ಅದು ನೀಟಾಗಿರುತ್ತೆ. ಈ ಒಗ್ಗರಣೆ ಎಲ್ಲ ಹಾಕಿರ್ತೀವಲ್ಲ, ಅದ್ರದ್ದು ಎಲ್ಲ ಹೋಗಿ ಘಾಟೆಲ್ಲ ಅಂದರೆ ಧೂಳು ಹೊಗೆ ಎಲ್ಲ ಹೋಗಲ್ಲಿ ಕುತ್ಕೊಂಡ್ಬಿಟ್ಟು ಅದು ಡಸ್ಟ್ ಥರ ಕ್ರಿಯೇಟ್ ಆಗಿರುತ್ತೆ, ಅದು ಬರೋದೇ ಇಲ್ಲ. ಅದಕ್ಕೆ ಸ್ವಲ್ಪ ಸೋಪು ನೀರೆಲ್ಲನೂ ಹಚ್ಕೊಂಡು ಚೆನ್ನಾಗಿ ಬಟ್ಟೆಲಿ ಉಜ್ಜಿದ್ರೆ ಬರುತ್ತೆ. ನಾನು ಅದನ್ನೇ ಮಾಡ್ಕೊಳ್ತಿದ್ದೀನಿ. ಅಂಟ್ಸೋಕ್ಕೂ ಮುಂಚೆ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಟೈಲ್ಸು, ಗ್ರ್ಯಾನೈಟು ಏನು ಹಾಕಿದ್ದಾರೆ ಅದನ್ನು ಫಸ್ಟ್ ಕ್ಲೀನ್ ಮಾಡ್ಕೊಂಡು ಆಮೇಲೆ ಅಂಟಿಸ್ತಿರೋದು. ಈ ಪಾಪು ಬೇರೆ ಬಿಡ್ತಾನೇ ಇಲ್ಲ, ಬಂದು ಬಂದು ಕೆಳಗಡೆ ನುಗ್ಗೋಗೋದು, ಮೇಲ್ಗಡೆ ನುಗ್ಗಿ ಬರೋದು, ಇಲ್ಲ ಇನ್ನೇನಾದರೂ ಎತ್ಕೊಂಡು ಹೋಗ್ಬಿಡೋದು ಮಾಡ್ತಿದ್ದಾನೆ. ನನಗೇನಾದರೂ ಕುಯ್ಕೊಂಬಿಟ್ರೆ ಅಥವಾ ಇನ್ನೇನಾದರೂ ಬಾಯಿಗೆ ಹಾಕ್ಕೊಂಬಿಟ್ರೆ ಅಂತ ಬೇರೆ ಭಯ ಬೇರೆ. ಅವನು ಹಾಲಲ್ಲಿ ಕರ್ಕೊಂಡೋಗಿ ಕೂರಿಸ್ಬಿಟ್ಟು ಬಂದಿದ್ದೀನಿ ಏನೋ ಕೊಟ್ಬಿಟ್ಟು. ಇಲ್ಲಿ ಅಷ್ಟರಲ್ಲಿ ಜಾನು ಕೂಡ ಬಂತು ನೋಡಿ. ಮತ್ತೆ ಆಗಲೇ ಬಂದ ಒಂದು ಪ್ಲೇಟ್ ತಗೊಂಡು ಅದಕ್ಕೆ ಮೊಬೈಲ್ ಬೇರೆ ಇಟ್ಕೊಂಡು ಬಂದಿದ್ದಾನೆ. ಎತ್ತು ಹೊಡೆದಾಕನು ಅಂತ ಬೇರೆ ಭಯ ಆಗ್ತಿದೆ. ಅದು ಹಳೆ ಫೋನು ಅವನಿಗೆ ಅಂತಲೇ ಇಟ್ಕೊಂಡಿದ್ದೆ, ಏನಾದರೂ ಕೇಳಿದ್ರೆ ಹತ್ರೆ ಕೊಡೋಣ ಅಂತ. ಜಾಸ್ತಿ ಏನು ಕೊಡಲ್ಲ, ಬಟ್ ಅವ್ನು ಬಿಡೋದೇ ಇಲ್ಲ ಸಮ್ಟೈಮ್ಸು, ಅವಾಗ ಅವನಿಗೆ ಕೊಡ್ತೀವಿ. ಇವಾಗಂತೂ ಜಾಸ್ತಿ ಫೋನ್ ಕೇಳ್ತಾನೆ ಇರ್ತಾನೆ, ಆದರೂ ಎಷ್ಟು ಅವಾಯ್ಡ್ ಮಾಡೋಕ್ಕೆ ಸಾಧ್ಯ ಅಷ್ಟು ಅವಾಯ್ಡ್ ಮಾಡ್ತೀವಿ. ಸಮ್ಟೈಮ್ ಕೊಡಲೇಬೇಕಾಗುತ್ತೆ, ಹಠ ಮಾಡ್ತಾನಲ್ಲ ಹಾಗಾಗಿ. ಇಲ್ಲಿ ಜಾನು ಕಟರು ಇರಲಿಲ್ವಲ್ಲ, ತೊಗೊಬಂದು ಪೇಸ್ಟ್ ಮಾಡೋಕ್ಕೆ ಶುರು ಮಾಡಿದ್ರು. ಮತ್ತು ಇನ್ನೊಂದೇನೆಂದರೆ, ನಾವು ಈ ಥರ ಏನು ಪೇಸ್ಟ್ ಮಾಡ್ತಾಯಿದ್ದೀವಲ್ಲ, ಮೇಕ್ ಓವರ್ ಮಾಡ್ತಿದ್ದೀವಲ್ಲ, ಅದು ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ, ನಿಮಗೂ ಈ ಥರ ಬೇಕು ಅಂದರೆ ನನ್ನ ಒಂದು ಮೇಲ್ ID ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿಬಿಟ್ಟು ನನಗೆ ಒಂದು ಮೇಲ್ ಮಾಡಿ, ನಮಗೂ ಈ ಥರ ಬೇಕು, ಎಷ್ಟಾಗುತ್ತೆ ಏನೋ ಡೀಟೇಲ್ಸ್ ಬೇಕು ಅನ್ನೋದಾದರೆ ನನಗೆ ಮೇಲ್ IDಗೆ ಒಂದು ಮೇಲ್ ಕಳಿಸಿ, ನಾವು ಎಷ್ಟು ಏನು ಅಂತ ಬೇಕಾದರೆ ನಿಮಗೆ ತಿಳಿಸ್ತೀವಿ. ನಿಮ್ಗೆ ಇಷ್ಟ ಆದರೆ ಮಾತ್ರ ನೀವು ಈ ಥರ ಮಾಡಿಸ್ಕೊಳ್ಬೋದು. ಎಷ್ಟು ಬೇಕಾಗುತ್ತೆ, ನಿಮ್ಮ ಒಂದು ಕಿಚನ್ನು ಮೆಸರ್ಮೆಂಟ್ ಎಷ್ಟಿದೆ ಅದು ನೋಡಿಕೊಂಡು ಬೇರೆ ಬೇರೆ ರೀತಿ ಒಂದೊಂದು ಕಿಚನ್ನು ಮೆಸರ್ಮೆಂಟ್ ಇರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನೇ ಸಿಗುತ್ತೆ. ನಿಮಗೆ ಬೇಕು ಅಂತ ಹೇಳಿದ್ರೆ ಮೇಲ್ ಮಾಡಿ, ನಂಬರ್ ಏನು ಕೊಡೋಲ್ಲ, ಮೇಲ್ ಮಾಡಿ, ಮೇಲಲ್ಲಿ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಎಷ್ಟು ಏನು ಹೇಗೆ ತೊಗೋಬೋದು, ಎಷ್ಟಾಗುತ್ತೆ ಅನ್ನೋದೆಲ್ಲನೂ ಕೂಡ.
ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫಸ್ಟ್ ಚೆನ್ನಾಗಿರಲಿಲ್ಲ ಕಿಚನು, ಇವಾಗ ತುಂಬ ಚೆನ್ನಾಗಿದೆ, ಲುಕ್ಕಾಗಿ ಕಾಣಿಸುತ್ತೆ. ಅಷ್ಟು ಏನು ಗಲೀಜು ಅಂತಲೂ ಅನಿಸಲ್ಲ, ನೀಟಾಗಿರುತ್ತೆ. ನಿಮಗೆ ಸ್ವಲ್ಪ ಏನಾದರೂ ಒಗ್ಗರಣೆ ಹಾಕಿದರೆ ಅಥವಾ ಸಾಂಬಾರು ಕಲೆ ಏನಾದರೂ ಬಿದ್ರೂ ಜಸ್ಟ್ ಬಟ್ಟೆಲಿ ಹಿಂಗೆ ಒರೆಸ್ಬಿಟ್ರೆ, ತೇವದ ಬಟ್ಟೆಲಿ ಅದು ನೀಟಾಗಿ ಹೋಗ್ಬಿಡುತ್ತೆ. ನಿಮ್ಗೆ ಕಷ್ಟನೇ ಅನಿಸಲ್ಲ. ಅದೇ ಈ ಬರೀ ಈಗ ಹೇಗಿದೆಯೋ ಅದಂತೂ ಸಿಕ್ಕಾಪಟ್ಟೆ ಗಲೀಜು ಕಾಣಿಸೋದು, ಬಟ್ ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಫುಲ್ ಹೇಗಾಯ್ತು ಆಗುತ್ತೆ ಅನ್ನೋದನ್ನು ನೋಡ್ತಾ ಇರಿ ನೀವು. ಈಗ ಬೇರೆ ಬೇರೆ ಈ ವಿಡಿಯೋ ಮಾಡಿ ಆಲ್ರೆಡಿ ಸುಮಾರು ದಿನವೇ ಆಯಿತು, ನಾನು ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಒಂದು ಎರಡು ಮೂರು ಐಟಮ್ಸ್ನ ಆ್ಯಡ್ ಮಾಡಿದ್ದೀನಿ, ಕೆಲವನ್ನ ರಿಮೂವ್ ಮಾಡಿದ್ದೀನಿ. ಬಟ್ ನಾವು ಈ ಥರ ಮಾಡಿದಾಗ ಈ ಥರ ಇತ್ತು. ಎಕ್ಸ್ಟ್ರಾ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಈಗ ಹೇಗಿದೆ ಅನ್ನೋದನ್ನು. ಬಟ್ ಅದು ನನಗೆ ಸಿಕ್ಕಿದ್ರೆ ಆ್ಯಡ್ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನಿಮಗೂ ಬೇಕು ಅಂದರೆ ನನಗೊಂದು ಮೇಲನ್ನು ಕಳಿಸಿ. ಇದು ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ, ಬಟ್ ಅಲ್ಲಿ ಕೊಟ್ಟಿರೋದನ್ನ ನೀವು ಬೈ ಮಾಡಬೇಕು. ಬಟ್ ಇಲ್ಲಿ ನೀವು ಯಾವ ಡಿಸೈನ್ ಕೇಳ್ತೀರಾ ಆ ಡಿಸೈನೇ ಬೇಕಾದ್ರೆ ಮಾಡಿಸ್ಕೊಳ್ಬೋದು. ಬಟ್ ಅಲ್ಲಿ ತುಂಬ ಕಾಸ್ಟ್ ಇರುತ್ತೆ, ಅಷ್ಟು ಕಾಸ್ಟು ನಿಮಗೆ ಇಲ್ಲಿ ಬರಲ್ಲ. ನಿಮಗೆ ಯಾವ ಥರ ಡಿಸೈನ್ ಬೇಕು ಅನ್ನೋದನ್ನು ಬೇಕಾದರೂ ನೀವು ಹೇಳಿ ಮಾಡಿಸ್ಕೊಳ್ಬೋದು.
ಮುನು ಮೇಲೆ ಹತ್ಬೇಕಂತೆ, ಅದಕ್ಕೆ ಏನು ಮಾಡಿದಾನೆ ಇವನು ನೋಡಿ. ಅದರೊಳಗಡೆ ಕಾಲು ಇಟ್ಕೊಂಡು ಮೇಲ್ಗಡೆ ಹತ್ತಕ್ಕೆ ಟ್ರೈ ಮಾಡ್ತಿರೋದು. ಪಾತ್ರೆ ಎಲ್ಲ ತೆಗೆದು ಕೆಳಗಡೆ ಹಾಕಿದ್ದಾನೆ. ಹಾಯ್ ಚಿನ್ನಮ್ಮ, ಹಾಯ್ ಮಾಡು. ಹಾಯ್. ಓಯ್ ಅಂದಂಗೈತೆ ಅವನು ಹಾಯ್ ಅಂದರೆ. ಮುರಿದೋಗುತ್ತೆ ಅದು, ದುಡ್ಡೆಲ್ಲ ಹಿಡ್ಕೊಂಡು ಕಳಿಸ್ತಾರೆ ನಿನಗೆ. ಓ, ದುಡ್ಡು ಹಿಡ್ಕೋತಾರಮ್ಮ ಹೋಗ್ಬೇಕಾದ್ರೆ. ಸ್ವಲ್ಪ ನನಗೆ ಆವಾಜ್ ಆಗ್ತಾನೆ.
ಹಾಯ್, welcome. ಆಗಲೇ ಬ್ರೇಕ್ ತೊಗೊಂಡಿದ್ವಿ, ಕಾಫಿ ಕುಡ್ಕೊಂಡು ಹೊರಗಡೆ ಹೋಗಿದ್ವಿ, ಕಾಫಿ ಕುಡ್ಕೊಂಡು ಬಂದ್ವಿ. ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಯಿತು. ಈಗ ಎಲ್ಲ ಪೂರ್ತಿ ಎಲ್ಲ ಕ್ಲೀನ್ ಆಗಿದೆ. ಈಗ ಎಲ್ಲನೂ ಅರೇಂಜ್ ಮಾಡಿಬಿಟ್ರೆ ಮುಗೀತು. ವಿನೈಲೆಲ್ಲ ಪೇಸ್ಟ್ ಮಾಡಾಯಿತು. ಅದು ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಈ ಕಡೆ ಕಾರ್ನರಿಂದ ಈ ಥರ ಇದೆ, ಈ ಥರ ಇದೆ.
ಬಟ್ಟೆ.
ಅದು ಇದನ್ನು ಮತ್ತು ಕೆಳಗಡೆನೂ ಕೂಡ ಪೇಸ್ಟ್ ಮಾಡಿದ್ದೀವಿ. ನಾನು ಕೆಳಗಡೆದು ಆಮೇಲೆ ತೋರಿಸ್ತೀನಿ. ಇದು ನೀರು, ಇದು ಎತ್ತಕ್ಕಾಗಲ್ಲ, ಒಳಗಡೆ ನೀರಿದೆಯಲ್ಲ, ಸ್ವಲ್ಪ ವೆಯ್ಟ್ ಇದೆ, ಅದಕ್ಕೆ ಇಲ್ಲೇ ಇಟ್ಟಿದ್ದೀನಿ. ಇದನ್ನು ಕೂಡ ಕ್ಲೀನ್ ಮಾಡಾಗಿದೆ, ಇದನ್ನು ಇಲ್ಲೇ ಇಟ್ಟಿದ್ದೀನಿ. ಈಗೆಲ್ಲನ ಅರೇಂಜ್ ಮಾಡಿಬಿಟ್ಟು ನಿಮ್ಗೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ, ಯಾವುದ್ಯಾವುದು ನೆಲೆಯಲ್ಲಿ ಇಡ್ತೀನಿ ಅಂತ. ಚೆನ್ನಾಗಿದೆಯಾ? ನನ್ನ ಹೆಸರು ಕಾಣಿಸ್ತಿದ್ಯಾ? ಕಹಾನ್ ಪ್ರೀತ್ ಅಂತ ಮಾತ್ರ ಹಾಕಿರೋದಷ್ಟೆ.
ಈ ಥರ ಇದೆ. ಇನ್ನೂ ಸೆಟ್ ಆಗಿಲ್ಲ. ಸೆಟ್ ಆದಮೇಲೆ ಯಾವ ಥರ ಕಾಣುತ್ತೆ ಅಂತ ನೀವೇ ನೋಡಿ. ಅದನ್ನ ತಗೊಬಂದ್ಬಿಡು. ಸಾಕಾಯ್ತಪ್ಪ. ಒಟ್ಟಿಗೆ ಕ್ಲೀನ್ ಮಾಡಿದಾಗೂ ಆಗುತ್ತೆ ಅಂತ ಪೂರ್ತಿ ಕೆಳಗಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಟ್ಟೆಲೆಲ್ಲ ಒರ್ಸಾಗಿದೆ. ಅಲ್ಲಿ ಇಟ್ಕೋ ಜನ ಫಸ್ಟು, ಅದನ್ನ ಇಟ್ಬಿಟ್ಟು ಈ ಕಡೆ ಎಳ್ಕೊಬೋದಲ್ವಾ? ಇದಿದೆಯಲ್ಲ, ಇದು ಗೊಂಬೆ ಇಟ್ಕೊಂಡಿದ್ವಿ ಇದ್ರ ಮೇಲೆ. ಯಾರೋ ಮಾತಾಡ್ತಿದ್ದಾರೆ, ಸರಿಯಾಗಿ ಕೇಳಿಸಲ್ಲ. ಗೊಂಬೆ ಇಟ್ಕೊಂಡಿದ್ವಿ ಅದ್ರ ಮೇಲೆ. ಇಲ್ಲಿಟ್ರೆ ಚೆನ್ನಾಗಿರುತ್ತೆ, ಸ್ಪೇಸ್ ಉಳ್ಕೊಳ್ಳುತ್ತೆ ಅಂತ ಅದನ್ನು ಇಲ್ಲಿ ತಂದು ಇಟ್ಕೊಳ್ತಾ ಇದ್ದೀನಿ. ಅದು ಯಾವ ಥರ ಆಗುತ್ತೆ ಅಂತ ನೀವು ಬೇರೆ ವಿಡಿಯೋದಲ್ಲಿ ನೋಡಿರ್ಬೋದು, ಇಲ್ಲಾಂದರೆ ಈ ವಿಡಿಯೋದಲ್ಲಿ ನೋಡಿ ಹೇಗಿದೆ ಅಂತಲೂ ನಿಮ್ಗೆ ಗೊತ್ತಾಗುತ್ತೆ. ಎರಡು ಇಲ್ಲಿ ಸೆಟ್ ಆಯಿತು. ಇಲ್ಲಿ ಸ್ಪೇಸಸ್ ಉಳ್ಕೋತು. ಇಲ್ಲೇನಾದರೂ ಬೇಕಾದರೆ ಅರೇಂಜ್ ಮಾಡಿಕೊಂಡು ಇಟ್ಕೊಳ್ಬೋದು. ಅದಕ್ಕೋಸ್ಕರ ನಾನು ಇದನ್ನು ಇಲ್ಲಿ ಹಾಕಿದ್ದು. ಸೊ ಇದು ಖಾಲಿ ಹಾಳೆಲ್ಲ ಹಾಕಿಟ್ಟಿದ್ದೀನಲ್ಲ, ಅದನ್ನು ಇಲ್ಲಿಡ್ತೀನಿ. ಚೆನ್ನಾಗಿದೆಯಾ? ಸೊ ಸ್ಟೀಲ್ ಬಾಕ್ಸ್ಗಳೆಲ್ಲ ಮೇಲೆ ಇಟ್ಬಿಡ್ತೀನಿ. ಸ್ಟೀಲ್ ಬಾಕ್ಸ್ಗಳು ನನ್ನ ಹತ್ರ ತುಂಬ ಇದೆ, ಬಟ್ ಏನೋ ಇಷ್ಟ ಆಗಲಿಲ್ಲ, ಅದಕ್ಕೆ ಗ್ಲಾಸ್ ಆರ್ಡ್ರ್ ಮಾಡಿದ್ದೀನಿ. ಹೇಗೆ ಕಾಣುತ್ತೆ ನೋಡ್ಬಿಟ್ಟು ಆಮೇಲೆ ಆರ್ಡ್ರ್ ಮಾಡ್ಕೊಳ್ಳೋಣ ಅಂತ ಸದ್ಯಕ್ಕೆ ಇವಾಗ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಉಳ್ಕೊಳ್ತು, ಇಲ್ಲೇ ಇಟ್ಕೊಳ್ತೀನಿ. ಅದೊಂದು ಎಕ್ಸ್ಟ್ರಾ ಉಳ್ಕೊಳ್ತು, ಸೊ ಅದನ್ನು ಅಲ್ಲೇ ಇಟ್ಟಿದ್ದೀನಿ. ಸೊ ಓಕೆ, ಇನ್ನು ಎರಡು ಎಕ್ಸ್ಟ್ರಾ ಇದೆ, ಇದನ್ನು ಇಲ್ಲಿ ಇಟ್ಕೊಳ್ತೀನಿ, ಅಲ್ಲಿ ಫಿಕ್ಸ್ ಆಗುತ್ತೆ. ನೆಕ್ಸ್ಟು ಇದನ್ನು ಇದೊಂದು ಮತ್ತು ಇದೊಂದು ಟೆಡ್ಡಿ ಥರ ಇದೆಯಲ್ಲ, ಇದೊಂದು ಇಲ್ಲಿ ಇಟ್ಟಿದ್ದೀನಿ. ಮತ್ತು ಇಲ್ಲೊಂದು ಚಿಕ್ಕ ಪಾಟು, ಮತ್ತು ಇದೊಂದು ಪಾಟ್, ಇವೆರಡನ್ನ ಇಲ್ಲಿಟ್ಟಿದ್ದೀನಿ. ವಿಂಡೋ ಹತ್ರ ಇರಲಿ, ಚೆನ್ನಾಗಿ ಕಾಣುತ್ತೆ ಅಂತ. ಸೊ ನೆಕ್ಸ್ಟ್ ಈ ಸೈಡು ಹೇಗೆ ಕಾಣುತ್ತೆ ಅಂತ ನೋಡೋಣ ಬನ್ನಿ. ಎಲ್ಲ ಏನೂ ಇಟ್ಕೊಳ್ಳಲ್ಲ, ಸುಮ್ಮನೆ ಖಾಲಿ ಇರುತ್ತೆ. ಅದಕ್ಕೆ ಚೆನ್ನಾಗಿ ಕಾಣಲಿ ಅಂತ ಈ ಥರದ್ದು ಆರ್ಟಿಫಿಷಿಯಲ್ದು ಅದನ್ನೇ ಪಾಟ್ ಇಡ್ತಾ ಇದ್ದೀವಿ. ಆರ್ಟಿಫಿಷಿಯಲ್ ಪಾಟನ್ನ ಇಡ್ತಾ ಇದ್ದೀವಿ, ಚೆನ್ನಾಗಿ ಕಾಣುತ್ತೆ ಅಂತ ಅಷ್ಟೇ. ಮತ್ತು ಇದೊಂದು ಚಾಕು ಎಲ್ಲ ಏನಿದೆ ಇದನ್ನು ಕೆಳಗಡೆ ಇಟ್ಕೊಂಡ್ರೆ ಪಾಪ ಏನು ಮಾಡ್ತಾನೆ, ಎತ್ಕೊಂಡ್ಬಿಡ್ತಾನೆ, ಅವನಿಗೆಲ್ಲ ಎಟ್ಕಿಸುತ್ತೆ ಇವಾಗ. ಅದಕ್ಕೋಸ್ಕರ ಇದನ್ನು ನಾವೇ ರೆಡಿ ಮಾಡಿಕೊಂಡು ಇರಲಿ ಇಲ್ಲಿ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿಗಾದರೆ ಪಾಪು ಬರೋಕ್ಕಾಗಲ್ಲ, ಅವ್ನಿಗೆ ಎಟ್ಕಿಸಲ್ಲ, ಅದಕ್ಕೋಸ್ಕರ ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಫೈನಲಿ ಎಲ್ಲ ಸೆಟಪ್ ಆಗಿದೆ. ಈಗ ಹೇಗೆ ಕಾಣಿಸುತ್ತೆ ಅಂತ ನೋಡ್ಕೊಂಬರೋಣ. ಸೊ ಇಷ್ಟೇ. ಹೇಗಿತ್ತು? ಚೆನ್ನಾಗಿತ್ತಾ?
ಪಾಚು ಪಾಚು ಬಾರೋ ಇಲ್ಲಿ, ಪಾಚು ಪಾಚು.
ಆಗಲೇ ಹಾಗೆ ವೀಡಿಯೋ ಮಾಡಿಬಿಟ್ಟಿದ್ದೀನಿ. ಪಾತ್ರೆ ತೊಳೆದಿಡೋ ಡಬ್ಬೂ ಇಟ್ಟಿಲ್ಲ, ಮತ್ತು ಗೊಂಬೆನೂ ಇಟ್ಟಿರಲಿಲ್ಲ. ಅದಕ್ಕೆ ಅದನ್ನು ಆ್ಯಡ್ ಮಾಡಿದ್ದೀನಲ್ಲ, ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ತೊಗೊಂಡು ಮತ್ತು ವೀಡಿಯೋನ ಸೇರಿಸಿದ್ದೀನಿ. ಈ ಗೊಂಬೆಗೆ ಕಣ್ಣಿಲ್ಲ, ಅವನು ಕೊಂಡಪ್ಪ ಗೊಂಬೆ ಟೆಡಿಗೆ ಕಣ್ಣಿಲ್ಲ. ಪಾಪು ಏನು ಮಾಡಿದ್ದಾನೆ, ಕಿತ್ತಾಕ್ಬಿಟ್ಟಿದ್ದಾನೆ. ಇದು ಕಿತ್ತಾಕಿದ್ದು ನಮ್ಮ ಬಂಗಾರಿ ಕಿತ್ತಾಕ್ಬಿಟ್ಟವನೆ. ಏನು ಮಾಡೋದು, ಎತ್ತಿಟ್ಟಿದ್ದೀನಿ, ಬಟ್ ಅದನ್ನು ಹಾಕೋಕ್ಕಾಗಲ್ಲ ಅನಿಸುತ್ತೆ. ನೋಡೋಣ, ಮುಂದೆ ಯಾವಾಗಲಾದರೂ ಹಾಕೋಕ್ಕಾದರೆ ಹಾಕ್ತೀನಿ, ಇಲ್ಲಾಂದ್ರಿಲ್ಲ. ನೋಡಿ, ಒಂದೇ ಒಂದು ಕಣ್ಣಿರೋ ಕೊಂಡಪ್ಪ ಗೊಂಬೆ ಇದು. ಇರಲಿ ಅಂದ್ಬಿಟ್ಟು ಅಲ್ಲಿ ಕೂರಿಸಿದ್ದೀನಿ. ಫೈನಲಿ ಲುಕ್ ಈ ಥರ ಬರುತ್ತೆ. ನಿಮ್ಗೆ ಏನು ಅನ್ನಿಸ್ತು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಯಿತಾ, ಮೊದಲು ಚೆನ್ನಾಗಿತ್ತಾ, ಇವಾಗ ಚೆನ್ನಾಗಿತ್ತಾ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್ ಕೂಡ ಮಾಡಿ, ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ.
ಸೊ ನೋಡಿದ್ರಲ್ಲ, ಇದು ನಮ್ಮ kitchen makeover ಹೇಗಿತ್ತು, ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ, thank you watch ಮಾಡಿದ್ದಕ್ಕೆ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳನ್ನು ಶೇರ್ ಮಾಡ್ಕೊಳ್ತೀನಿ. Okay, bye, take care.